ಲೈಫ್ ಎಲ್ಲ ಇಂಪ್ರೆಸ್ ಮಾಡ್ಕೊಂಡಿದ್ರೆ ಬದುಕು ಸುಪ್ರೆಸ್ ಆಗುತ್ತೆ, ಕಂಪ್ರೆಸ್ ಆಗುತ್ತೆ, ಡಿಪ್ರೆಸ್ ಆಗುತ್ತೆ. ಯಾವನಿಗೆ ಬೇಕು ಗುರು ಇದು? ಅವಶ್ಯಕತೆ, ಅನಿವಾರ್ಯತೆ ಅನ್ನೋ ದಂಪತಿಗಳ ಸಂತಾನವೇ ಸಂಬಂಧಗಳು. ನಿಮ್ಮ ಅಪ್ಪ ಅಮ್ಮ ಗೌರವ ಉಳಿಸು. ನಿಮ್ಮಪ್ಪ ಗಟ್ಟಿಯಾಗಿದ್ದಾಗಲೇ thanks ಹೇಳು. ನಿಮ್ಮಮ್ಮ ಗಟ್ಟಿಯಾಗಿದ್ದಾಗಲೇ thanks ಹೇಳಿ. ನಿನ್ನ ಶ್ರಮದಲ್ಲಿ ಒಂದು ಐದು ಲಕ್ಷ ಬ್ಯಾಂಕ್ ಬ್ಯಾಲೆನ್ಸ್ ಮಾಡು. ಆ ಐದು ಲಕ್ಷ ಐವತ್ತು ಲಕ್ಷ ಮಾಡಿಸುತ್ತೆ ನಿನ್ನ ಕೈಯಲ್ಲಿ. ಸ್ಟೇಬಲ್ ಆಗಿರು. ಎಲ್ಲೋ ಕೆರೆಯಲ್ಲಿ ಮರಳೆತ್ತೋ ಬದಲು ಬಿ ಎಂ ಟಿ ಸಿ ಅಲ್ಲಿ ಕಂಡಕ್ಟರ್ ಆಗ್ತಾನೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬಹುದು. ನಿಮ್ಮ ಅಪ್ಪ ಅಮ್ಮ ನೀನ್ ನೋಡು, ನೀನ್ ದೊಡ್ಡ ಸಕ್ಸಸ್ ಆಗ್ಬೇಕು, ನಿನ್ ಕಂಪನಿ ಕಟ್ಟಿ ಮಿಲೇನಿಯರ್ ಆಗ್ಬೇಕು ಅಂದ್ರೂ ನಿನಗೆ ಭಯ, ನನ್ನ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಟಿದ್ದಾರೆ ಅಂತ. ನಿನ್ನನ್ನು ಯಾರು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೆ ಅವಾಗ್ಲೂ ಭಯ, ನನ್ನನ್ನು ಯಾರು ಕೇರ್ ಮಾಡಲ್ಲ ಅಂತ. ಲೈಫ್ ಎಲ್ಲ ಇಂಪ್ರೆಸ್ ಮಾಡ್ಕೊಂಡಿದ್ರೆ ಬದುಕು ಸುಪ್ರೆಸ್ ಆಗುತ್ತೆ, ಕಂಪ್ರೆಸ್ ಆಗುತ್ತೆ, ಡಿಪ್ರೆಸ್ ಆಗುತ್ತೆ. ಯಾವನಿಗೆ ಬೇಕು ಗುರು ಇದು? First stop impressing the people. ನಿನ್ನ ಅನ್ಕಂಡೀಷನಲ್ ಆಗಿ ಬರೆದಿಟ್ಕೊಳ್ಳಿ. ಎಲ್ರಿಗೂ ಹೇಳ್ತಾ ಇದ್ದೀನಿ, ಲೈಫ್ ರಿಯಾಲಿಟಿ ಅನ್ಕಂಡೀಷನಲ್ ಆಗಿ ಯಾರು ಇಷ್ಟಪಡಲ್ಲ. Necessity is the mother of invention. Necessity is the mother of invention. ಅವಶ್ಯಕತೆ, ಅನಿವಾರ್ಯತೆ ಅನ್ನೋ ದಂಪತಿಗಳ ಸಂತಾನವೇ ಸಂಬಂಧಗಳು. ಅವೆರಡೂ ಮುಗಿದ್ಮೇಲೆ ಇಲ್ಲಿ ಯಾವುದೂ ಇರಲ್ಲ. ಹೈಸ್ಕೂಲಲ್ಲಿ ಫ್ರೆಂಡ್ಸ್ ಮೂರು ವರ್ಷ ಜೊತೆಯಲ್ಲಿ ಕೂತೋದಿರ್ತೀರ, ಕ್ಲೋಸ್ ಫ್ರೆಂಡು. ಪಿ ಯು ಸಿಗೆ ಹೋದಾಗ ಅವ್ರಿಗಿಂತ ಬೆಟರ್ ಫ್ರೆಂಡ್ ಸಿಗ್ತಾರೆ, ಅವ್ರನ್ನ ಮರ್ತೋಗ್ತೀವಿ. ಕತ್ಲಿದ್ದಾಗ ಮಾತ್ರ ಲೈಟ್ ಕ್ಯಾಂಡಲ್ ಹಚ್ತಾರೆ ಅಂತ ಅನ್ಕೋಬೇಡಿ. ನಿನ್ನ ನೆಸಿಟಿ ಯಾವಾಗೇ ಬರೋದು. ನೀನು ಅಷ್ಟೇ, ಬಿ ಕ್ಲಿಯರ್. ನಿಮ್ಮ ಅಪ್ಪ ಅಮ್ಮ ಗೌರವ ಉಳಿಸು. ನಿಮ್ಮ ಅಪ್ಪ ಗಟ್ಟಿಯಾಗಿದ್ದಾಗಲೇ thanks ಹೇಳು. ನಿಮ್ಮಮ್ಮ ಗಟ್ಟಿಯಾಗಿದ್ದಾಗಲೇ thanks ಹೇಳಿ. ಬದುಕನ್ನು ಕಟ್ಕೊಳ್ಳಿ. ಬೆಂಗಳೂರಿಗೆ ಹೋಗಿ ದುಡಿತೀರಾ, ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಸ್ಯಾಲ್ರಿ ಬರುತ್ತಾ, ಶ್ರದ್ಧೆಯಿಂದ ಎತ್ತಿಡಿ. ತಿಂಗಳಿಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ದುಂದು ವೆಚ್ಚ ಮಾಡಬೇಡಿ. ಒಂದು ಐದು ಲಕ್ಷ ಎತ್ತಿಟ್ಕೊಳ್ಳಿ. ಒಂದು ಫಸ್ಟ್ ನಿಮ್ಮ ಕೆರಿಯರಲ್ಲಿ ಇಪ್ಪತ್ತ್ಮೂರು ವರ್ಷಕ್ಕೆ ನಿನ್ನ ಸ್ವಂತ ದುಡಿಮೆಯಲ್ಲಿ ಮಗನೇ, ನಿಮ್ಮ ಅಪ್ಪನ ಸೈಟ್ ಮಾರಿರೋ ದುಡ್ಡಲ್ಲ, ನಿಮ್ಮ ಅಪ್ಪ ಕೊಟ್ಟಿರೋ ದುಡ್ಡಲ್ಲ, ನಿಮ್ಮ ಅಪ್ಪ ಕೊಟ್ಟಿರೋ ದುಡ್ಡಲ್ಲಿ ಸೇವಿಂಗ್ಸ್ ಅಲ್ಲ, ನಿನ್ನ ಶ್ರಮದಲ್ಲಿ ಒಂದು ಐದು ಲಕ್ಷ ಬ್ಯಾಂಕ್ ಬ್ಯಾಲೆನ್ಸ್ ಮಾಡು. ಆ ಐದು ಲಕ್ಷ ಐವತ್ತು ಲಕ್ಷ ಮಾಡಿಸುತ್ತೆ ನಿನ್ನ ಕೈಯಲ್ಲಿ. ಸ್ಟೇಬಲ್ ಆಗಿರು, ಸ್ಟೇಬಲ್ ಆಗಿರು. ಒಂದು ಕಂಪನಿ ಕಟ್ಟಬೇಕಾ, ಕಟ್ಟು, ಶ್ರದ್ಧೆಯಿಂದ ದುಡಿ. ನನ್ನ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ. ನೀಟ್ ಅಕಾಡೆಮಿಯಲ್ಲಿ ಕರ್ನಾಟಕದವ್ರು ಸಕ್ಸಸ್ಸೇ ಆಗಿರ್ಲಿಲ್ಲ. ಆಂಧ್ರ, ರಾಜಸ್ಥಾನ್, ಕರ್ನಾಟಕದವ್ರಿಗೆ ಸಕ್ಸಸ್ಸೇ ಆಗಿರ್ಲಿಲ್ಲ. ನಾನೊಂದು ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಬಿಲ್ಡಿಂಗ್ ಬಾಡಿಗೆ ತಗೊಂಡು ಎರಡೂವರೆ ಲಕ್ಷ ಫೀಸ್ ಇಟ್ಟೆ. ಕರ್ನಾಟಕದಲ್ಲಿ ಹೇಳಿದ್ರು ಒಂದು ಅಡ್ಮಿಷನ್ ಬರಲ್ಲ ಅಂತ, ಐವತ್ತರವತ್ತು ಅಡ್ಮಿಷನ್ ಬಂತು. ರಾತ್ರಿ ಹನ್ನೆರಡು ಗಂಟೆವರೆಗೂ ಓದಿಸ್ದೆ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಪಾಠ ಮಾಡಿದೆ ಪಾಠ ಮಾಡಿದೆ ನಲ್ವತ್ತಾರು ಜನಕ್ಕೆ ಸೀಟ್ ಆಯ್ತು. ನೆಕ್ಸ್ಟ್ ಇಯರ್ ಮುನ್ನೂರು ನಾನ್ನೂರು ಜನ ಬಂದರು. ಇವತ್ತು ಅಕಾಡೆಮಿ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದೀನಿ. ಆವತ್ತು ಒಂದು ಲಕ್ಷ ಬಂದ್ರೆ ಸಾಕು, ಒಂದು ಲಕ್ಷ ಬಂದ್ರೆ ಒಂದು ಲಕ್ಷ ಬಂದ್ರೆ ನಾನು ಹೋಗಿ ಇಮಿಡಿಯೇಟ್ ಆಗಿ ಒಂದು ಲಕ್ಷದಲ್ಲಿ ಆ್ಯಡ್ ಕೊಟ್ಟೆ ಆ್ಯಡ್ ಕೊಟ್ಟೆ ಒಂದು ಲಕ್ಷದಲ್ಲಿ ಒಂದು ಲಕ್ಷದಲ್ಲಿ ಆ್ಯಡ್ ಕೊಟ್ಟಾಗ ಮತ್ತೆ ಒಂದು ಎರಡು ಅಡ್ಮಿಷನ್ ಬಂತು, ರಿಸ್ಕ್ ಮಾಡಿದೆ. ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ನನಗೆ ಟಿಕೆಟ್ ಡಿಕ್ಲೇರ್ ಆಯಿತು. ಟಿಕೆಟ್ ಡಿಕ್ಲೇರ್ ಆದಾಗ ನಮ್ಮ ಫ್ಯಾಮಿಲಿ ಎಲ್ಲ ಭಯ ಬಿದ್ದರು, ಆಗಲ್ಲ ನೀವು ಸೋತೋಗ್ತೀರಾ, ಲೈಫ್ ಹಾಳಾಗೋಗುತ್ತೆ. ನಾನು ಹೇಳಿದೆ, ತಿಂಗಳ ಎಕ್ಸ್ಪೆನ್ಸ್ಗೆ ಎಷ್ಟು ಬೇಕು? ಹದಿನೈದು ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಇಂಟು ಈ ಲೆಕ್ಕ ಹಾಕು, ಎರಡೂವರೆ ಲಕ್ಷ ಬೇಕು, ಹತ್ತು ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಬೇಕು. ಹೋಗಿ ಇಪ್ಪತ್ತೈದು ಲಕ್ಷ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ, ಈ ಲೈಫಲ್ಲಿ ಏನಾದರೂ ಹತ್ತು ವರ್ಷ ನಾವು ಹ್ಯಾಪಿಯಾಗಿ ಬದುಕ್ತೀವಿ. ಒಳ್ಳೆ ಸೋನಾ ಮಸೂರಿ ಅಕ್ಕಿನೇ ತರ್ತೀನಿ ಮನೆಗೆ. ರಿಸ್ಕ್ ಮಾಡಿ ಇಳಿದೆ ರಾಜಕಾರಣಕ್ಕೆ. ಆವತ್ತೇನಾದರೂ ನೂರು ಜನದಲ್ಲಿ ನೂರು ಜನ ನನಗೆ ನೆಗೆಟಿವ್ ಹೇಳಿದ್ರು, ಬೇಡ ಆಗಲ್ಲ. ಟ್ರೈ ಕೊಟ್ಟು ನೋಡಿದೆ, ಆಗೋಯ್ತು ಆಗೋಯ್ತು ಆಗೋಯ್ತು. ಪ್ರಯತ್ನ ಪಡು, ಕೇಳಬೇಡ ಯಾರ ಮಾತು ಕೇಳಬೇಡ. ಯಾರು ನೋಡು, ಒಂದೇ ಹೇಳ್ತೀನಿ, ಇಲ್ಲ ಎಲ್ರ ಮಾತು ಕೇಳು ಉದ್ಧಾರ ಆಗ್ತೀಯ, ಇಲ್ಲ ಯಾರ ಮಾತು ಕೇಳಬೇಡ ಉದ್ಧಾರ ಆಗ್ತೀಯ. ಎಲ್ ನಿನ್ಗೆ ಅನ್ಸ್ದಂಗೆ ಅರ್ಧ, ಹೇಳ್ದಂಗೆ ಅರ್ಧ ಕೇಳು, ಎಲ್ಲೂ ಇಲ್ದಂಗೆ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಸೆಟ್ಲಾಗಿ ಹೋಗ್ತೀಯ. ನಾನು ಹೇಳೋದಷ್ಟೇ, ನಾನು ಯಾರು ಹೇಳಿದ್ರು ಕೇಳಲ್ಲ, ಕೇಳೋದೇ ಇಲ್ಲ. I look humble, ನನ್ಗೆ ಅನಿಸ್ದಂಗೆ ಮಾಡಿದ್ದೀನಿ, ಏನಾದರೂ ಆಗ್ಲಿ ಬಿಡು. ನನ್ಗೆ ಹೇಳಿದ್ರು ರಾಜಕಾರಣ ಅಷ್ಟು ಈಸಿ ಅಲ್ಲ, ನೆಕ್ಸ್ಟ್ ಟೈಮ್ ಗೆಲ್ಲೋದು. ನಾನು ಹೇಳಿದೆ, ಒಕ್ಕಿತ ಗೆಲ್ಸಿಡದೆ ಗ್ರೇಟ್ರ ನಾಯಕ ಪೊಲೆ ಸಾಲು ಅಂತ. ಹೋರ ತಿರ್ಗಾ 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 ತಿರ್ಗಾ. ಈಗ ಒಂದು ಹಳ್ಳಿಗೆ ಹೋಗಿ, ನಮ್ಮೂರಿಗೆ ನಮ್ಮ ಶಾಸಕ ಅರವತ್ತು ಹಳ್ಳಿಗೆ ಹೋಗಿ ಜನರ ಕಷ್ಟ ಕೇಳ್ತಿದ್ದೀನಿ. ಎಂಟು ಅವರು ಆರು ಅವರು ಮೊಣಕಾಲಲ್ಲಿ ಕುತ್ಕೊಂಡು ಕಷ್ಟ ಕೇಳ್ತಿದ್ದೀನಿ, ಆಫೀಸರ್ಸ್ನ ಕರ್ಕೊಂಡು ಅವ್ರ ಮನೆಗಳಲ್ಲಿ ಹೋಗಿ ಕೂತ್ಕೊಂಡು ಕಷ್ಟ ಕೇಳ್ತಿದ್ದೀನಿ. ಎರಡೂವರೆ ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ, ನಾನು S L C Kannada medium ಓದಿದ್ದು, ಪೆರೇಸಂದ್ರ ಸ್ಕೂಲಲ್ಲಿ ಸೆಕೆಂಡ್ ಟಾಪರ್ ನಾನು. ನಾಳೆ ಎಕ್ಸಾಮ್ ಇದ್ರೆ ಇವತ್ತು ಓದ್ತಿದ್ದೆ. ನಾನು ಯೋಚನೆ ಮಾಡಿದೆ, ಓ ನಾಳೆ ಎಕ್ಸಾಮ್ ಇದ್ರೆ ಇವತ್ತು ಓದ್ತೀವಿ, ಅದಕ್ಕೆ ಡೈಲಿ ಎಕ್ಸಾಮ್ ಇಟ್ಟರೆ ಹೆಂಗೆ ಅಂತ. ಎಸ್ ಎಸ್ ಎಲ್ ಸಿಗೆ ಕನ್ನಡ ಮೀಡಿಯಂ ಕರ್ನಾ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ M L A Pradeep Eshwar test series ಅಂತ ಡೈಲಿ ಒಂದೂವರೆ ಗಂಟೆ ಎಕ್ಸಾಮ್ ಬರೆಸ್ತಿದ್ದೀನಿ. ಎಂಬತ್ತು ಎಕ್ಸಾಮ್ ಹಾಕಿದ್ದೀನಿ ಡೈಲಿ. ರೇಪ್ ಎಕ್ಸಾಮ್ ಒಂದು ಈಗ ವಾರಕ್ಕೊಂದಿನ ಇದ್ರೆ ಜ್ವರ ಬರುತ್ತೆ, ತಾತನೋ ಅಜ್ಜಿನೋ ಎಲ್ಲರೂ ಸತ್ತು ಹೋಗ್ತಾರೆ. ಅವಾಗ ವಾರಕ್ಕೊಂದಿನ ಇಟ್ರೆ, ಶನಿವಾರ ಎಕ್ಸಾಮ್ ಇಟ್ರೆ ಶುಕ್ರವಾರ ಜ್ವರ ಬರುತ್ತೆ, ತಾತಾಗ ಚೆನ್ನಾಗಿರಲ್ಲ, ಅಜ್ಜಿಗೆ ಚೆನ್ನಾಗಿರಲ್ಲ, ಏನೇನೋ ಹೇಳ್ಬೋದು. ಡೈಲಿ ಎಕ್ಸಾಮ್ పెడితే ఎట్లా ತಪ್ಪಿಸ್ಕೊಂಟಾಡ್ತಂಬಿಡು. ಹಾ, ಇವತ್ತು ತಪ್ಪಿಸ್ಕೊಂಡ್ರೆ ನಾಳೆ ಬರ್ಬೇಕಲ್ಲ, ನಾಳೆ ತಪ್ಪಿಸ್ಕೊಂಡ್ರೆ ನಾಳಿದ್ದು. ನೀವು ನಂಬಲ್ಲ, ನವೆಂಬರ್ ನಾಲ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು, ಫೆಬ್ರವರಿ ಎಂಟ್ವರೆಗೂ ಡೈಲಿ ಒಂದೂವರೆ ಗಂಟೆ ಎಕ್ಸಾಮು ಗೌರ್ಮೆಂಟ್ ಏಡೆಡ್ ಸ್ಕೂಲ್ ಮಕ್ಕಳಿಗೆ. ಯಾಕೆಂದ್ರೆ ಎಮ್ ಎಲ್ ಎ ಆಗಿರೋದ್ರಿಂದ ನನ್ನ ಜವಾಬ್ದಾರಿ. ಇವಾಗ ಅಟ್ಲು ಇಷ್ಟು ಪಾಸ್ ಆಗೋಗ್ಬಿಡ್ತಾರೆ. ಎಲ್ಲೋ ಕೆರೆಯಲ್ಲಿ ಮರಳೆತ್ತೋ ಬದಲು ಬಿ ಎಂ ಟಿ ಸಿ ಅಲ್ಲಿ ಕಂಡಕ್ಟರ್ ಆಗ್ತಾನೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬಹುದು.